ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಮಾಜ ವಿಜ್ಞಾನ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ ಮಕ್ಕಳ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಮಕ್ಕಳ ನಾವು ಬಿಡಿಸಿದ್ದೇವೆ. ಸೊ ಈ ವಿಡಿಯೋದಲ್ಲಿ ನಾನು ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನ ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಫಸ್ಟ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಫಸ್ಟ್ ಕ್ವಶನ್, ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವನು? ಸೊ ಅಲೆಕ್ಸಾಂಡರ್ ರೀಡರ್. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ option A is the right answer. Second question, Hunter ಆಯೋಗವನ್ನು ನೇಮಿಸಿದ ಮುಖ್ಯ ಉದ್ದೇಶ? ಯಾಕೆಂತ ಹೇಳಿದ್ರೆ ಜಲಿಯವಾಲಾಬಾಗ್ ದುರಂತದ ವಿಚಾರಣೆಗಾಗಿ ಹಂಟರ್ ಆಯೋಗವನ್ನ ನೇಮಿಸಲಾಗ್ತದೆ. Option B is the right answer. Next ಮೂರನೇ ಪ್ರಶ್ನೆ, ಪೆಟ್ರೋಲಿಯಂ ಅನ್ನು ದ್ರವರೂಪದ ಚಿನ್ನ ಎನ್ನುವರು ಏಕೆಂದರೆ ಇದು ಯುದ್ಧ ಮತ್ತು ಶಾಂತಿ ಕಾಲಗಳೆರಡರಲ್ಲೂ ಬಳಕೆ ಆಗ್ತದೆ. ಸೊ ಹಾಗಾಗಿ ಇದನ್ನ ಪೆಟ್ರೋಲಿಯಂ ಅನ್ನ ದ್ರವರೂಪದ ಚಿನ್ನ ಅಂತಾರೆ. ಸೊ ಮಾಡೆಲ್ ಕ್ವಶನ್ ಪೇಪರ್ ಒಂದರಲ್ಲೂ ಸಹ ಡೈರೆಕ್ಟ್ ಆಗಿ ಕೇಳಿದ್ರು ಯಾಕೆ ಇದನ್ನ ದ್ರವರೂಪದ ಚಿನ್ನ ಅಂತಾರೆ ಅಂತ. ಸೊ ಈ ಒಂದು ಮೇನಲ್ಲೂ ಸಹ ನಿಮಗೆ ಆಪ್ಷನ್ ಅನ್ನ ಅದೇ ಪ್ರಶ್ನೆಯನ್ನ ಕೇಳಿದ್ದಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪಿತಾಮಹ Woodrow Wilson. Option C is the right answer. Fifth question, ಅಸ್ಪೃಶ್ಯತೆಗೆ ಆಚರಣೆಯನ್ನು ನಿಷೇಧಿಸುವುದು ನಿಷೇಧಿಸಿರುವ ನಮ್ಮ ಸಂವಿಧಾನದ ವಿಧಿ ಯಾವುದಪ್ಪ ಅಂತ ಹೇಳಿದ್ರೆ ಹದಿನೇಳನೆಯ ವಿಧಿ. Option B is the right answer. ಆರನೇ ಪ್ರಶ್ನೆ, ಪಸ ಪ್ರಸವಪೂರ್ಣ ಲಿಂಗ ಪತ್ತೆ ಪರೀಕ್ಷೆ ನಿರ್ಬಂಧ ಕಾಯ್ದೆ ಜಾರಿಗೆ ಬಂದಂತಹ ವರ್ಷ ಯಾವಾಗ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲೇ ಆ ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ಏಳನೇ ಪ್ರಶ್ನೆ, ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರರ ಅವಧಿಯಲ್ಲಿ ಸಂಭವಿಸಿದ ಭೀಕರ ಬರಗಾಲ ಎದುರಿಸಲು ಭಾರತ ಸರ್ಕಾರ ಕೈಗೊಂಡಂತಹ ಕ್ರಮ ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಆ ಸಮಯದಲ್ಲಿ ಗೋಧಿಯ ಹೆಚ್ಚು ಇಳುವರಿ ನೀಡುವಂತಹ ಬಿತ್ತನೆ ಬೀಜಗಳ ಬಳಕೆಯನ್ನ ಮಾಡಲಾಗ್ತದೆ. ಆಪ್ಷನ್ ಎ ಸರಿಯಾದಂತಹ ಉತ್ತರ. ಎಂಟನೇದು, ಯಶಸ್ಸನ್ನು ಮನೆಗೆ ಸ್ವಿಗ್ಗಿಯ ಮೂಲಕ ದೋಸೆ ತರಿಸುತ್ತಾನೆ. ಈತ ಬಳಸಿದ ವ್ಯಾಪಾರ ವಿಧಾನ? ಸೊ ಅದು ಟೆಲಿ ಶಾಪಿಂಗ್ ಆಗಿರ್ತದೆ. ಕೊಟ್ಟರು ನಾಲ್ಕು ಆಪ್ಷನ್ ಅಲ್ಲಿ option C tele shopping is the right answer. Next second main, ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ.
ಒಂಬತ್ತನೇ ಪ್ರಶ್ನೆ, ಬ್ರಿಟಿಷರು ಚೆನ್ನಮ್ಮಳನ್ನ ಬೈಲಹೊಂಗಲದಿಂದ ಕುಸುಗಲ್ಲಿನ ಸೆರೆಮನೆಗೆ ಏಕೆ ಸ್ಥಳಾಂತರಿಸಿದರು? ಯಾಕೆಂತ ಹೇಳಿದ್ರೆ ಬ್ರಿಟಿಷರು ರಾಯಣ್ಣನು ರಾಣಿ ಚೆನ್ನಮ್ಮನ ಕುಮ್ಮಕ್ಕಿನಿಂದ ಸೈನಿಕ ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದಾನೆ ಎಂದು ಭಾವಿಸಿದ್ದರು. ಹೀಗಾಗಿ ಬ್ರಿಟಿಷರು ಚೆನ್ನಮ್ಮಳನ್ನ ಬೈಲಹೊಂಗಲದಿಂದ ಕುಸುಗಲ್ಲಿನ ಸೆರೆಮನೆಗೆ ಸ್ಥಳಾಂತರಿಸ್ತಾರೆ. ಹತ್ತನೇದು, ಚಾರ್ಟರ್ ಕಾಯ್ದೆಗಳ ಪ್ರಮುಖ ಉದ್ದೇಶವೇನು? ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಪರವಾನಗಿಯನ್ನು ವಿಸ್ತರಿಸುವುದೇ ಅದರ ಉದ್ದೇಶವಾಗಿತ್ತು. ಹನ್ನೊಂದನೇದು, ಕಡಲ ತೀರದುದ್ದಕ್ಕೂ ನಾವು ಮ್ಯಾಂಗ್ರೋವ್ ಅರಣ್ಯಗಳನ್ನು ಏಕೆ ಬಳ ಬೆಳೆಸಬೇಕು? ಯಾಕೆಂದರೆ ಕಡಲ ಕೊರೆತಗಳನ್ನು ತಡೆಗಟ್ಟಲು ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಸಬೇಕು. ಹನ್ನೆರಡನೇದು, ರಾಷ್ಟ್ರೀಯ ವಿದ್ಯುತ್ ಜಾಲದ ಉದ್ದೇಶವೇನು? ಹೆಚ್ಚುವರಿ ವಿದ್ಯುತ್ತನ್ನು ಕೊರತೆ ಇರುವಂತಹ ಪ್ರದೇಶಗಳಿಗೆ ಸಾಗಿಸಲು ಹಾಗೂ ವಿದ್ಯುತ್ತನ್ನು ಸಮರ್ಪಕವಾಗಿ ಪ್ರಸರಣ ಮಾಡಲು ರಾಷ್ಟ್ರೀಯ ವಿದ್ಯುತ್ ಜಾಲವನ್ನು ನಿರ್ಮಿಸಲಾಗಿದೆ. ಹದಿಮೂರನೇ ಪ್ರಶ್ನೆ, ನೇಮಕಾತಿ ಎಂದರೇನು? ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯೇ ನೇಮಕಾತಿಯಾಗಿದೆ. ಹದಿನಾಲ್ಕನೇ ಪ್ರಶ್ನೆ, ವರದಕ್ಷಿಣೆ ಲಿಂಗ ತಾರತಮ್ಯಕ್ಕೆ ಕಾರಣವಾಗುತ್ತದೆ, ದೃಢೀಕರಿಸಿ. ಸ್ತ್ರೀಯರ ಸ್ವಾಭಿಮಾನ, ಗೌರವ, ಸ್ಥಾನಮಾನವನ್ನ ಕುಗ್ಗಿಸ್ತದೆ. ಹಾಗಾಗಿ ವರದ ವರದಕ್ಷಿಣೆ ಲಿಂಗ ತಾರತಮ್ಯಕ್ಕೆ ಕಾರಣವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ವೆಚ್ಚ ಹೆಚ್ಚಾಗುತ್ತಿದೆ ಏಕೆ? ಯಾಕೆಂದರೆ ಇಪ್ಪತ್ತನೇ ಶತಮಾನದಲ್ಲಿ ಕಲ್ಯಾಣ ರಾಜ್ಯಗಳ ಉದಯದೊಂದಿಗೆ ಆಧುನಿಕ ಸರ್ಕಾರಗಳ ಕಾರ್ಯಕ್ಷೇತ್ರ ಮತ್ತು ಪಾತ್ರ ವಿಸ್ತರಣೆಯಾಗಿದೆ. ಹಾಗಾಗಿ ಸಾರ್ವಜನಿಕ ವೆಚ್ಚವು ಹೆಚ್ಚವಾಗಿದೆ. ಹದಿನಾರನೇ ಪ್ರಶ್ನೆ, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನ ಏಕೆ ಹದಿನಾರನೇ ಪ್ರಶ್ನೆ, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಏಕೆ ಸ್ಥಾಪಿಸಲಾಯಿತು? ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಸ್ಥಾಪಿಸಲಾಗಿದೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಎಂಟು ಪ್ರಶ್ನೆಗಳು ಬರ್ತವೆ ಇಲ್ಲಿ. ಹದಿನೇಳನೇ ಪ್ರಶ್ನೆ, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು? ಗೋವಾ ಭಾರತಕ್ಕೆ ಸೇರಲು ನಿರಂತರ ಪ್ರಯತ್ನ, ಗೋವಾ ವಿಮೋಚನೆಗಾಗಿ ನಿರಂತರ ಚಳವಳಿ ಆರಂಭ, ಗೋವಾವನ್ನು ತೆರವುಗೊಳಿಸಬೇಕೆಂಬ ಆದೇಶ, ಆಫ್ರಿಕಾ ಮತ್ತು ಯುರೋಪಿನಿಂದ ಸೈನ್ಯ, ಭಾರತೀಯ ಸೈನ್ಯದ ಕಾರ್ಯಾಚರಣೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಗೋವಾ ಭಾರತದ ಒಕ್ಕೂಟಕ್ಕೆ ಸೇರ್ತದೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಭಾರತದ ರಾಜ್ಯವಾಗ್ತದೆ. ಹದಿನೆಂಟನೇ ಪ್ರಶ್ನೆ, ಫ್ಯಾಸಿಸ್ಟ್ ವಾದದ ಲಕ್ಷಣಗಳೇನು? ಸೊ ಉಗ್ರ ರಾಷ್ಟ್ರೀಯವಾದ, ಹಿಂಸೆಯ ವೈಭವೀಕರಣ, ಜನಾಂಗೀಯ ಶ್ರೇಷ್ಠತೆ, ಸಾಮ್ರಾಜ್ಯವಾದ ವಿಸ್ತರಣೆ, ನರಮೇಧಗಳಿಗೆ ಬೆಂಬಲ, ಪರಕೀಯ ಶಕ್ತಿಗಳ ನಾಶ. ಹತ್ತೊಂಬತ್ತನೇ ಪ್ರಶ್ನೆ, ಕಾಗದ ಕೈಗಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತುಗಳನ್ನು ಪಟ್ಟಿ ಮಾಡಿ. ಬಿದಿರು, ಮರದ ತಿರುಳು, ಹುಲ್ಲನ್ನು ಬಳಸ್ತಾರೆ. ಇಪ್ಪತ್ತನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತಗಳು ಅಕ್ಟೋಬರಿನಿಂದ ಹಿಂದೆ ಸರಿಯಲು ಪ್ರಾರಂಭಿಸ್ತವೆ ಏಕೆ? ಏಕೆಂದರೆ ಭಾರತದ ಮೇಲೆ ಸೂರ್ಯನ ಕಿರಣಗಳು ಓರೆಯಾಗಿ ಬೀಳ್ತವೆ ಮತ್ತೆ ಭಾರತ ಅಧಿಕ ಒತ್ತಡ ಮತ್ತು ಕಡಿಮೆ ಉಷ್ಣಾಂಶದಿಂದ ಕೂಡಿರ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಮಹಿಳಾ ಸ್ವಸಹಾಯ ಸಂಘಗಳು ಗ್ರಾಮೀಣ ಪ್ರದೇಶದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ ಹೇಗೆ?
ಯಾಕೆಂದರೆ ಗ್ರಾಮೀಣ ಮಹಿಳೆಯರ ಸಂಘಟನೆ ಹೆಚ್ಚಾಗಿರ್ತವೆ, ಮಹಿಳೆಯರ ಆರ್ಥಿಕ ಸ್ವಾ ಸ್ವಾವಲಂಬನೆ, ಸುಲಭವಾಗಿ ಸಾಲ ಪಡೆಯುವುದು, ಉತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿ, ಹಣ ಉಳಿತಾಯಕ್ಕೆ ಸಹಾಯವಾಗಿದೆ, ಮಹಿಳಾ ಶೋಷಣೆಗೆ ತಡೆಯನ್ನಗಟ್ಟುತ್ತೆ, ದುಶ್ಚಟಗಳ ನಿಯಂತ್ರಣ ಸಾಧ್ಯವಾಗ್ತದೆ, ಪ್ರಗತಿಪರ ಸಮಾಜದ ನಿರ್ಮಾಣ, ಮಹಿಳಾ ಸಬಲೀಕರಣ, ಲಿಂಗ ತಾರತಮ್ಯ ಕಡಿಮೆಯಾಗ್ತದೆ. ಹಾಗಾಗಿ ಮಹಿಳಾ ಸ್ವಸಹಾಯ ಸಂಘಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶವೇನು? ಇದು ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ನೀಡಿದೆ. ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನು ತಪ್ಪಿಸುವುದು, ಮಾರುಕಟ್ಟೆಯ ಅನುಚಿತ ವ್ಯವಹಾರ ನಿಯಂತ್ರಿಸುವುದು, ಗುಣಮಟ್ಟ, ಅಳತೆ, ತೂಕ, ಬೆಲೆ ಇತ್ಯಾದಿಗಳ ಮೇಲೆ ನಿಗಾ ವಹಿಸುವುದು, ಬಳಕೆದಾರರು ಖರೀದಿಸುವ ವಸ್ತು ಅಥವಾ ಸೇವೆಗಳಿಂದ ತೊಂದರೆಗೆ ಒಳಗಾದಾಗ ಪರಿಹಾರವನ್ನು ಒದಗಿಸುವುದು, ಗ್ರಾಹಕ ಶಿಕ್ಷಣ ನೀಡುವ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದು. ಇಪ್ಪತ್ತ್ಮೂರನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗವು ಸಾರ್ವಜನಿಕ ಆಡಳಿತ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ, ಸಮರ್ಥಿಸಿ. ಸೊ ಎ ಮತ್ತು ಬಿ ವೃತ್ತದ ವೃಂದದ ಅಧಿಕಾರಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕ, ವ್ಯಕ್ತಿತ್ವ ಪರೀಕ್ಷೆ, ಬಡ್ತಿ ಮತ್ತು ವರ್ಗಾವಣೆ ಸರ್ಕಾರಕ್ಕೆ ಸಲಹೆ ನೀಡ್ತದೆ. ಅಧಿಕಾರಿಗಳ ದುರ್ನಡತೆಗೆ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತದೆ. ಅಥವಾ ಮೊದಲು ತಾನು ಅಣ್ವಸ್ತ್ರ ಪ್ರಯೋಗಿಸುವುದಿಲ್ಲ ಎಂಬ ನೀತಿಗೆ ಭಾರತವು ಬದ್ಧವಾಗಿದೆ, ಸ್ಪಷ್ಟೀಕರಿಸಿ. ಏಕೆಂದರೆ ಪರಮಾಣು ಬಾಂಬ್, ಜಲಜನಕದ ಬಾಂಬ್ ಮತ್ತು ಮತ್ತಿತರ ಜೀವಹಾನಿಕಾರಕ ವಸ್ತುಗಳನ್ನು ಸೃಷ್ಟಿಸದಂತೆ ತಡೆಯಬೇಕು. ತನ್ನದೇ ಆದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ತಯಾರಿಸಿಕೊಂಡು ಬಾಹ್ಯ ಶಕ್ತಿಗಳ ಆಕ್ರಮಣದಿಂದ ರಕ್ಷಣೆಯನ್ನು ಹೊಂದಬೇಕು ಎನ್ನುವುದು ಭಾರತದ ನೀತಿಯಾಗಿದೆ. ಸೊ ಇಪ್ಪತ್ನಾಲ್ಕನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದ ರೈತರು ಅಪ್ಪಿಕೋ ಚಳುವಳಿಯನ್ನು ನಡೆಸ್ತಾರೆ. ಅರಣ್ಯಗಳಲ್ಲಿ ಗುತ್ತಿಗೆದಾರರು ಮರ ಕಡಿಯಲು ಬಂದಾಗ ರೈತರು ಮರಗಳನ್ನು ಅಪ್ಪಿಕೊಳ್ಳುವುದರ ಮೂಲಕ ಪ್ರತಿಭಟಿಸ್ತಾರೆ. ಮರಗಳ ಕಳ್ಳ ಸಾಗಾಣಿಕೆ ತಪ್ಪಿಸುವುದು, ಗಿಡ ಮರಗಳನ್ನು ಬೆಳೆಸುವುದು, ಪರಿಸರದ ಮಹತ್ವವನ್ನು ಜನರಿಗೆ ತಿಳಿಸುವುದು ರೈತರ ಮುಖ್ಯ ಉದ್ದೇಶವಾಗಿತ್ತು. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಇನ್ನೊಂದು ಪ್ರಶ್ನೆ ಕೇಳಿದರೆ, ಬಾಲ್ಯ ವಿವಾಹಕ್ಕೆ ಕಾರಣಗಳನ್ನು ತಿಳಿಸಿ. ಲಿಂಗ ತಾರತಮ್ಯ, ಬಾಲ ಕಾರ್ಮಿಕತೆ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಶಿಕ್ಷಣ ಇಲ್ಲದಿರುವಿಕೆ, ಸಾರ್ವಜನಿಕ ಅಸಹಕಾರ, ದೋಷಪೂರಿತ ಕಾನೂನು ವ್ಯವಸ್ಥೆ ಇವೆಲ್ಲ ಬಾಲ್ಯ ವಿವಾಹಕ್ಕೆ ಕಾರಣವಾದ ಅಂಶಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಪ್ರತಿ ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂಬತ್ತು ಅಂಕಕ್ಕೆ ಒಂಬತ್ತು ಪ್ರಶ್ನೆಗಳಿರ್ತವೆ, ಮೂರು ಅಂಕದ ಪ್ರಶ್ನೆಗಳು. ಇಪ್ಪತ್ತೈದನೇದು ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನು ತಿಳಿಸಿ. ಸೊ ಇದು ಜ್ಯೋತಿಬಾ ಫುಲೆಯವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಈ ಸಮ ಒಂದು ಸಮಾಜವನ್ನು ಸತ್ಯಶೋಧಕ ಸಮಾಜ ಸ್ಥಾಪಿಸ್ತಾರೆ. ಗುಲಾಮಗಿರಿ ಪುಸ್ತಕವನ್ನು ಬರೀತಾರೆ. ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಅವಶ್ಯಕತೆ ಎಂದು ಪ್ರತಿಪಾದಿಸ್ತಾರೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸ್ತಾರೆ. ಬಹುಪತ್ನಿತ್ವ ವಿರೋಧ, ಬಾಲ್ಯ ವಿವಾಹ ಖಂಡಿಸ್ತಾರೆ. ಮೂಢನಂಬಿಕೆಗಳನ್ನು ವಿರೋಧಿಸ್ತಾರೆ. ಜಾತಿ ಪದ್ಧತಿ ವಿರೋಧ, ಸತಿ ಪದ್ಧತಿ ವಿರೋಧ, ಅಸ್ಪೃಶ್ಯತೆ ವಿರೋಧ, ಬಹುದೇವ ಆರಾಧನೆ ವಿರೋಧ, ಸಮಾನತೆಯನ್ನ ಪ್ರತಿಪಾದಿಸ್ತಾರೆ. ಶಿಕ್ಷಣಕ್ಕೆ ಪ್ರೋತ್ಸಾಹ, ಏಕಪತಿತ್ವ ಮತ್ತು ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ, ಸಹಭೋಜನಕ್ಕೆ ಪ್ರೋತ್ಸಾಹ, ವೈಚಾರಿಕತೆ ಪ್ರತಿಪಾದನೆ, ರಾಷ್ಟ್ರೀಯತೆಯ ಪ್ರೋತ್ಸಾಹ, ಏಕದೇವ ದೇವತಾ ಆರಾಧನೆಗೆ ಪ್ರೋತ್ಸಾಹ, ಮಾನವ ಹಕ್ಕುಗಳ ಪ್ರತಿಪಾದನೆ. ಸೊ ಇವೆಲ್ಲ ಸತ್ಯ ಶೋಧಕ ಸಮಾಜದ ಸುಧಾರಣೆಗಳಾಗಿರ್ತವೆ. ನೆಕ್ಸ್ಟ್ ಇಪ್ಪತ್ತಾರನೇದು ಬಕ್ಸಾರ್ ಕದನದ ಪರಿಣಾಮಗಳೇನು? ಸೊ ಇದು ಹೆಕ್ಟರ್ ಮನ್ರೋನಿಂದ ಸಂಯುಕ್ತ ಸೇನೆಯ ಸೋಲು. ಎರಡನೇ ಶಾ ಆಲಂ ಬ್ರಿಟಿಷರಿಗೆ ವಾರ್ಷಿಕ ಇಪ್ಪತ್ತಾರು ಲಕ್ಷಕ್ಕೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡ್ತಾರೆ. ಶೂಜಾ ಬ್ರಿಟಿಷರಿಗೆ ಯುದ್ಧ ಖರ್ಚಿಗೆ ಐವತ್ತು ಲಕ್ಷವನ್ನು ನೀಡಿದನು. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಬಂಗಾಳ ಬ್ರಿಟಿಷರ ವಶವಾಗ್ತದೆ. ಬಂಗಾಳದಲ್ಲಿ ದ್ವಿಪ್ರಭುತ್ವ ಜಾರಿಗೆ ಬರ್ತದೆ. ಇಪ್ಪತ್ತೇಳನೇ ಪ್ರಶ್ನೆ, ಅನಕ್ಷರತೆಯನ್ನು ತೊಡೆದು ಹಾಕಲು ಭಾರತ ಸರ್ಕಾರ ಶ್ರಮಿಸುತ್ತಿದೆ, ಸಮರ್ಥಿಸಿ. ಹೌದು, ಏಕೆಂದರೆ ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಸಾಕ್ಷರತಾ ಭಾರತ ಕಾರ್ಯಕ್ರಮ ಜಾರಿ, ಸರ್ವ ಶಿಕ್ಷಣ ಅಭಿಯಾನ ಎರಡ್ ಸಾವಿರದ ಒಂದು, ಎರಡ್ ಸಾವಿರದ ಒಂಬತ್ತು ಶಿಕ್ಷಣ ಹಕ್ಕು ಕಾಯ್ದೆ, ಮಹಿಳಾ ಶಿಕ್ಷಣ ಆದ್ಯತೆ, ವಿಕಲಚೇತನರಿಗೆ ಶಿಕ್ಷಣ, ಇಪ್ಪತ್ತೊಂದು ಎ ಶಿಕ್ಷಣ ಮೂಲಭೂತ ಹಕ್ಕು, ಸಮಗ್ರ ಶಿಕ್ಷಣ ಅಭಿಯಾನ ಎರಡ್ ಸಾವಿರದ ಹದಿನೆಂಟು. ಇಪ್ಪತ್ತೆಂಟನೇ ಪ್ರಶ್ನೆ, ಅಸಂಘಟಿತ ವಲಯದ ದುಡಿಮೆಗಾರರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವ್ಯಾವು? ನಿಗದಿತ ವೇತನ ಇರೋದಿಲ್ಲ, ಬಾಲಕಾರ್ಮಿಕತೆ ಇರೋದಿಲ್ಲ, ಬಾಲಕಾರ್ಮಿಕತೆ, ಕೆಲಸದ ಭದ್ರತೆ ಇರೋದಿಲ್ಲ, ಕಡಿಮೆ ಕೂಲಿ ಕೊಡ್ತಾರೆ, ವಿಮೆ, ಬಡ್ತಿ, ನಿವೃತ್ತಿ ವೇತನವಿರೋದಿಲ್ಲ, ಕಾರ್ಮಿಕರ ಶೋಷಣೆ, ದೈಹಿಕ ಮತ್ತು ಮಾನಸಿಕ ದೌರ್ಜನ್ಯ. ಭಾರತದ ಪೂರ್ವ ತೀರದಲ್ಲಿ ಕಂಡುಬರುವ ಬಂದರುಗಳನ್ನು ಕೇಳಿದರೆ ಕೋಲ್ಕತ್ತಾ, ಹಾಲ್ಡಿಯಾ, ಪಾರಾದೀಪ, ವಿಶಾಖಪಟ್ಟಣ, ಚೆನ್ನೈ, ತೂತುಕುಡಿ, ಎನ್ನೂರು. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ವಿವರಿಸಿ. ಸೊ ಇಲ್ಲಿ ಬ್ರಿಟಿಷರ ಸೈನ್ಯದ ತುಕಡಿಯನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳುವುದು, ಅದರ ಖರ್ಚು ವೆಚ್ಚವನ್ನ ಆ ರಾಜನೇ ನೋಡ್ಕೊಳ್ಬೇಕು. ಒಬ್ಬ ಇಂಗ್ಲಿಷ್ ರೆಸಿಡೆಂಟನ ನೇಮಕ ಗವರ್ನರ್ನ ಅನುಮತಿ ಇಲ್ಲದೆ ಇತರೆ ದೇಶೀಯ ರಾಜರೊಂದಿಗೆ ಯುದ್ಧ ಅಥವಾ ಶಾಂತಿ ಒಪ್ಪಂದ ಯಾವುದು ಮಾಡ್ಕೊಳ್ಳಂಗಿಲ್ಲ. ಬ್ರಿಟಿಷರ ಅನುಮತಿ ಇಲ್ಲದೆ ಇತರೆ ಯುರೋಪಿಯನ್ನರೊಂದಿಗೆ ಯುದ್ಧ ಅಥವಾ ಶಾಂತಿ ಒಪ್ಪಂದ ಮಾಡಿಕೊಳ್ಳುವಂತಿಲ್ಲ. ಕಂಪನಿಯು ಇದಕ್ಕೆ ಬದಲಾಗಿ ರಾಜ್ಯದ ಆಂತರಿಕ ಮತ್ತೆ ಬಾಹ್ಯ ರಕ್ಷಣೆಯನ್ನ ಒದಗಿಸಬೇಕಾಗತ್ತೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್, ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನ ವಿವರಿಸಿ. ಸೊ ಈ ಒಂದು ಲಾಸ್ಟ್ ಕ್ವಶನ್ ಪೇಪರಲ್ಲೂ ಸಹ ಈ ಪ್ರಶ್ನೆಯನ್ನ ಕೇಳಿದ್ರು ಮಕ್ಕಳ. ಸೊ ಸೇಮ್ ಆನ್ಸರ್, ಸೊ ಇಲ್ಲೂ ಸಹ ಆನ್ಸರ್ ಅನ್ನ ಕೊಡಲಾಗಿದೆ. ಸೊ ನೀವು ಅದನ್ನ ಕಾಪಿ ಮಾಡ್ಕೊಳ್ಳಿ ಅಥವಾ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಮಣ್ಣಿನ ಸವೆತವನ್ನು ನಾವು ಹೇಗೆ ತಡೆಗಟ್ಟಬಹುದು? ಸೊ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದ್ರಿಂದ, ಅಡ್ಡ ಬದುಗಳನ್ನು ನಿರ್ಮಾಣ ಮಾಡೋದ್ರಿಂದ, ಮೆಟ್ಟಿಲು ಪಂಕ್ತಿ ಬೇಸಾಯ, ಅರಣ್ಯೀಕರಣ, ಅತಿಯಾಗಿ ಮೇಯಿಸುವುದು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳನ್ನು ಮಾಡೋದ್ರಿಂದ ಮಣ್ಣಿನ ಸವೆತವನ್ನು ತಡೆಗಟ್ಟಬಹುದು. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೇಳಿದರೆ, ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ವ್ಯವಸಾಯವು ಪ್ರಮುಖ ಪಾತ್ರವನ್ನು ವಹಿಸಿದೆ ಹೇಗೆ? ಏಕೆಂದರೆ ಇದರಿಂದ ರಾಷ್ಟ್ರೀಯ ಆದಾಯ ಹೆಚ್ಚಳವಾಗಿದೆ, ತಲಾ ಆದಾಯ ಹೆಚ್ಚಳ ಆಗಿದೆ, ಜನರಿಗೆ ಆಹಾರ ಒದಗಿಸ್ತದೆ, ಜನರಿಗೆ ಉದ್ಯೋಗವನ್ನು ಒದಗಿಸುವುದು, ದನಕರುಗಳಿಗೆ ಮೇವು ಒದಗಿಸುವುದು, ತೃತೀಯ ರಂಗದ ಶೋಷಣೆ, ತೃತೀಯ ರಂಗದ ಪೋಷಣೆ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಒದಗಿಸುವುದು ಜನರ ಜೀವನಾಧಾರವಾಗಿದೆ.
ಮೂವತ್ತೆರಡನೇ ಪ್ರಶ್ನೆ, ಭಾರತದ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ಹೇಗೆ ಶ್ರಮಿಸುತ್ತದೆ? ಸೊ ಸುಗ್ಗಿಯ ಪೂರ್ವ ತಂತ್ರಜ್ಞಾನ, ಉತ್ತಮ ತಳಿ ಬೀಜಗಳ ಬಳಕೆ, ಯಂತ್ರೋಪಕರಣಗಳ ಬಳಕೆ, ಸಹಾಯಧನ, ಗೊಬ್ಬರ ಬಳಕೆ, ಸುಗ್ಗಿಯ ನಂತರದ ತಂತ್ರಜ್ಞಾನ, ಉಗ್ರಾಣ, ಶೈತ್ಯಾಗಾರ, ಕೃಷಿ ಉತ್ಪನ್ನ ಮಾರುಕಟ್ಟೆ, ಕೃಷಿ ಉತ್ಪನ್ನ ಸಂಗ್ರಹಣೆ, ನಿಯಂತ್ರಿತ ಮಾರುಕಟ್ಟೆ ಸ್ಥಾಪನೆ, ಬೆಂಬಲ ಬೆಲೆ ನೀಡುವುದು, ಸಾವಯವ ಕೃಷಿ ವಿಧಾನವನ್ನು ಬಳಸುವುದು, ಜೈವಿಕ ಗೊಬ್ಬರ ಬಳಕೆ ಮಾಡುವುದು, ಜೈವಿಕ ಕ್ರಿಮಿನಾಶಕ ಬಳಕೆ ಮಾಡುವುದು, ಪರಿಸರ ಸ್ನೇಹಿ ತಂತ್ರ ಬಳಕೆ ಮಾಡುವುದು, ಶೂನ್ಯ ಬಂಡವಾಳ ಕೃಷಿ, ಸುಸ್ಥಿರ ಕೃಷಿ ವಿಧಾನ ಬಳಸುವುದರ ಮೂಲಕ ಕೃಷಿ ಉತ್ಪಾದನೆಯಲ್ಲಿ ದ್ವಿಗುಣವನ್ನಗೊಳಿಸಿದೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್, ಪ್ರತ್ಯಕ್ಷ ತೆರಿಗೆಯ ಪ್ರ ತೆರಿಗೆ ಪ್ರ ಪರೋಕ್ಷ ತೆರಿಗೆಗಿಂತ ಹೇಗೆ ಭಿನ್ನವಾಗಿದೆ? ಸೊ ಪ್ರತ್ಯಕ್ಷ ತೆರಿಗೆ ಸರ್ಕಾರ ಯಾವ ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಅವರೇ ಹೊರೆಯನ್ನ ಕಟ್ಟಬೇಕಾಗುತ್ತದೆ. ಮೊದಲನೇದು ಆದಾಯ ತೆರಿಗೆ, ಸಂಪತ್ತಿಗೆ ತೆರಿಗೆ, ಸ್ಟ್ಯಾಂಪ್ ತೆರಿಗೆ, ಕಂಪನಿ ತೆರಿಗೆ. ಪರೋಕ್ಷತೆ ತೆರಿಗೆ ಅಂತ ಹೇಳಿದ್ರೆ ತೆರಿಗೆಯನ್ನ ಬೇರೆಯವರ ಮೇಲೆ ವರ್ಗಾಯಿಸುವುದು, ಆಮದು ರಫ್ತು ತೆರಿಗೆ, ಸರಕು ಸೇವಾ ತೆರಿಗೆ ತೆರಿಗೆ, ವಿದೇಶಿ ಪ್ರವಾಸಿಗರ ತೆರಿಗೆ, ಇತರೆ ತೆರಿಗೆಗಳು. ನೆಕ್ಸ್ಟ್ ಬ್ಯಾಂಕ್ ಖಾತೆನ ತೆರೆಯುವುದರಿಂದ ಆಗುವ ಅನುಕೂಲಗಳು. ಸೊ ಸೇಮ್ ಕ್ವಶನ್ ಲಾಸ್ಟ್ ಪೇಪರಲ್ಲೂ ಇತ್ತು, ಹಾಗಾಗಿ ಮತ್ತೆ ನಾನು ಇದನ್ನ ಹೇಳ್ ಹೇಳಲ್ಲ. ಸೊ ಜಸ್ಟ್ ನೀವು ಕಾಪಿ ಮಾಡ್ಕೊಳ್ಳಿ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ, ಉದ್ಯಮಿಯ ಗುಣಲಕ್ಷಣಗಳು ಯಾವ್ಯಾವು? ಸೃಜನಾತ್ಮಕನಾಗಿರ್ಬೇಕು, ಕ್ರಿಯಾತ್ಮಕವಾಗಿರ್ಬೇಕು, ಗುಂಪು ಕಟ್ಟುವುದು, ಸಮಸ್ಯೆಯ ಪರಿಹಾರ, ನಷ್ಟ ಬರಿ ಭರಿತಕ್ಕೆ ಸಿದ್ಧ, ವಚನ ಬದ್ಧತೆ, ಹೊಸ ಪದ್ಧತಿಯನ್ನ ರೂಢಿಸಿಕೊಳ್ಳುವುದು, ಗುರಿ ಮುಟ್ಟುವಿಕೆ, ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವುದು, ರೂಢಿಗೆ ತರುವುದು, ನಾಯಕತ್ವ ಪ್ರಚೋದನೆಗೆ ಸಾಧನವಾಗಿದೆ. ಫಿಫ್ತ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆಗೂ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳಿರ್ತವೆ, ನಾಲ್ಕು ಅಂಕ ಪ್ರತಿ ಪ್ರಶ್ನೆಗೆ. ಮೂವತ್ನಾಲ್ಕನೇದು, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ರವರ ಪಾತ್ರವು ಒಂದು ಪ್ರಮುಖ ಮೈಲಿಗಲ್ಲಾಗಿದೆ. ಸೊ ಕಂಪ್ಲೀಟ್ ಆನ್ಸರ್ಸ್ ಅನ್ನ ಬರೀಬೇಕು ಮಕ್ಕಳ. ನೀವು ವಿಡಿಯೋನ ಬೇಕಾದ್ರೆ ಪಾಸ್ ಮಾಡಿಕೊಂಡ್ರೆ ಕಂಪ್ಲೀಟ್ ಇಲ್ಲಿ ಮೂರು ಪ್ರಶ್ನೆಗೂ ಆನ್ಸರ್ ಸಿಗ್ತದೆ. ಮೂವತ್ತೈದನೇ ಪ್ರಶ್ನೆ, ಅರಣ್ಯದ ಮಹತ್ವವನ್ನು ವಿವರಿಸಿ. ಮೂವತ್ತಾರು, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ರಚನೆ ಮತ್ತು ಕಾರ್ಯಕ್ರಮ ಕಾರ್ಯಗಳನ್ನು ತಿಳಿಸಿ. ಸೊ ಸಂಪೂರ್ಣವಾಗಿ ಆನ್ಸರ್ಸ್ ಇಲ್ಲೇ ಇದೆ ಮಕ್ಕಳ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಭಾರತೀಯರ ಮೇಲೆ ಬ್ರಿಟಿಷ್ ಶಿಕ್ಷಣದ ಪರಿಣಾಮವನ್ನ ವಿವರಿಸಿ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೇಳಿದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮವನ್ನು ವಿವರಿಸಿ. ಸೊ ಎರಡೂ ಪ್ರಶ್ನೆಗೂ ಸಹ ಆನ್ಸರ್ ಇಲ್ಲಿದೆ, ವಿಡಿಯೋ ಪಾಸ್ ಮಾಡಿ ನೋಡಿ ಬರ್ಕೊಳ್ಳಿ. ನೆಕ್ಸ್ಟ್ ಲಾಸ್ಟ್ ಮೀನ್, ನಿಮಗೆ ನೀಡಿರುವ ಭಾರತ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಐದನ್ನು ಗುರುತಿಸಿ. ಸೊ ನಿಮಗಿಲ್ಲಿ ಏಳು ಪ್ಲೇಸ್ಗಳನ್ನು ಕೊಟ್ಟಿದ್ದಾರೆ ಮಕ್ಕಳ, ಭಾರತ ನಕ್ಷೆನೂ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಇದರಲ್ಲಿ ನೀವು ಐದನ್ನು ಗುರುತಿಸ್ಬೇಕಾಗುತ್ತೆ, ಯಾವುದು ಚೆನ್ನಾಗಿ ಬರುತ್ತೆ ಅದನ್ನು ನೀವು ಗುರುತಿಸಿ. ಸೊ ನಿಮ್ಗೆ ಇಲ್ಲಿ ಕಂಪ್ಲೀಟಾಗಿ ಗುರುತಿಸಿರುವಂತಹದ್ದನ್ನು ಪ್ಲೇಸ್ ಎಲ್ಲೆಲ್ಲಿ ಪ್ಲೇಸ್ ಮಾಡಬೇಕು ಎಲ್ಲವನ್ನ ತೋರಿಸಿದೆ ಮಕ್ಕಳ. ಸೊ ವಿಡಿಯೋನ ಪಾಸ್ ಮಾಡಿ ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಈ ಬಾರಿ ನಿಮಗೆ ನಕ್ಷೆ ಬಿಡಿಸ್ಲಿಕ್ಕಿಲ್ಲ, ಅವರೇ ಭಾರತ ನಕ್ಷೆಯನ್ನು ಕೊಡ್ತಾ ಇದ್ದಾರೆ. ಸೊ ನೀವು ಮಾರ್ಕಿಂಗನ್ನು ಮಾಡಬೇಕು. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನ ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.